ಕ್ಲಾಸ್ ಮಾಡಬೇಕು. ಅದಾಗಿ ರೆಡಿಮೇಡ್ ಕ್ಲಾಸ್ ಮಾಡಿದೀಯಾ?
ಸರ್ ಎಮ್ ಡಿ ಎಲ್ ಕ್ಲಾಸ್ ಮಾಡಿ ಸರ್, ಒಂದು ಒಂದು ಮಾಡಿದ್ದೀನಿ ಸರ್.
ಯಾವುದು ಯಾವುದು ಒಂದು ಮಾಡಿದೀಯಾ?
ಇದು ವಿದ್ಯಾರ್ಥಿಗಳು ಲೀಸ್ಟ್ ಮಾಡ್ಕೊಂಡು ಅದರಲ್ಲಿ ಕೆಲವು ಇವರು ಏನು ಮಾಡ್ತಾರೆ ಗೊತ್ತಾ, ವ್ಯಾಕರಣ ತಪ್ಪು ಬರ್ತಿದೆ ಸರ್. ಕಾಕು ಹೊತ್ತು ಅವೆಲ್ಲ ಏನು ಬರೀತಿಲ್ಲ, ಅವರಿಗೆ ಸರಿಯಾಗಿ ವ್ಯಾಕರಣ ಇರತಕ್ಕಂಥ ಇವ್ರಿಗೇನು ಧನ್ಯವಾದಗಳು ಅಲ್ಲಿ ಯಾವತ್ತು ಬರ್ತಾರೆ ಅವಂಥ ಪದವನ್ನು ಬರೆಸಿದ್ದೀನಿ ಸರ್.
ಹ್ಞೂ
ಅವರು ಬರೆಸಿ ಟೆಸ್ಟ್ ಮಾಡಿದ್ವಿ, ತಿರ್ಗಿ ಅವರು ಸರಿ ಪದ ಸರಿ ಪದಗಳಲ್ಲಿ ಬೋಲ್ಡ್ ಬರೆಸಿದ್ದೀನಿ. M L class M D L class ಮಾಡಿದ್ವಿ
ಮಾರೇಶ, ಪಾಠ ಯೋಜನೆ ಹಂತಗಳೇನೆಂದು ಹೇಳು, ಎಕ್ಸ್ಪ್ಲೇನ್ ಮಾಡು.
ಸರ್. ತೊಡಗಿಸಿಕೊಳ್ಳುವಿಕೆ ಅಂತ, ಅನ್ವೇಷಣಾ ಅಂತ, ವಿವರಣ ಅಂತ, ವಿಸ್ತರಣಾ ಅಂತ, ಮೌಲ್ಯಮಾಪನ ಅಂತ
ಹಾಂ, ಎವಲ್ಯೂಷನ್ ಹಂತದಲ್ಲಿ ಏನೇನು ಮಾಡ್ಬೇಕು ನಾವು?
Sir.
Content ಎವಲ್ಯೂಷನ್.
ಇವೆಲ್ಲ ಸರ್ ಪಾಠದ ಒಂದು ಬೆಳವಣಿಗೆ ನೋಡ್ಕೋಬೇಕು ಸರ್.
ಹೇಯ್, ರಾಂಗ್.
ಏಯ್, ಏನ್ ಮಾತಾಡ್ತಾರೆ?
ಎಲ್ಲಿರ್ತೀಯಾ? ತಪ್ಪಲ್ಲೇ.
ಇವ್ಯಾಲ್ಯೂಯೇಷನ್ ಸರ್ ಸರ್ ಕಪ್ಪಲೆ ಕಪ್ಪಲಿಗೆ ಸರ್, ಕಪ್ಪಲೆ ಸರ್.
ಕಪ್ ತಪ್ಪಲ್ಲಿ ಎಲ್ಲಿ?
ಎಲ್ಲಿ ಹೇಳಿ, ಯಾವ
ಸರಿಯಾಗಿ ಉತ್ತರ ಹೇಳಿ, ಎಲ್ಲಿದೆಯಾ?
ಹಂತವಾಗಿ ಏನೇನು ಬರ್ತವೆ ಸರ್? ಹಂತ ಹಂತವಾಗಿ ಸರ್.
ಸಮಂಜಸವಾಗಿ.
ಪುನರಾವರ್ತನ ಪ್ರಶ್ನೆಗಳು, ಕಪ್ಪು ಹಲಗೆ ಸಾರಾಂಶ ಮತ್ತು ಮೌಲ್ಯಮಾಪನ ಸಾಧನಗಳು, ಇನ್ನು ಒಂದು ಕೆಳಗಡೆ ಹೋಮ್ವರ್ಕ್ ಸರ್, ಅಭ್ಯಾಸ ಪ್ರಶ್ನೆಗಳು.
ನಾವು ಪಾಠ ಬೋಧನೆ ಮಾಡೋ ಸಂದರ್ಭದಲ್ಲಿ ಟಿ ಎಲ್ ಎಮ್ ಯಾಕೆ ಬಳಸ್ಕೋಬೇಕು?
ಇಲ್ಲ ಮ್ಯಾಮ್ ಸರ್, ಮ ಅದರಲ್ಲಿ ಆ ಒಂದು ಮಕ್ಕಳ ಒಂದು ಕ ತರಗತಿಯನ್ನು ಇನ್ನಷ್ಟು ಆಕ್ಟಿವಿಟಿಗೊಳಿಸೋದು ಸರ್. ತರಗತಿಯನ್ನು ಇನ್ನಷ್ಟು ಚುರುಕುಗೊಳಿಸೋದು, ಮಕ್ಕಳ ಒಂದು ಮಕ್ಕಳ ಗಮನವನ್ನು ಕೇಂದ್ರೀಕರಿಸಲು ಬಳಸುವ ಬಳಸಲ ಬಳಸುವುದು
ನೀಲಿ ನಕ್ಷೆ ಅಂದ್ರೇನು?
ನೀಲಿನ ಬ್ಲೂ ಪ್ರಿಂಟ್ ಸರ್.
ನಾನು ಕನ್ನಡದಾಗ ಹೇಳಿದ್ದೀನಿ, ಹೇಳು.
ಸರ್ ಜ್ಞಾನ, ತಿಳುವಳಿಕೆ, ಅನ್ವಯ ಕೌಶಲ್ಯಗಳು, ನಿರ್ದಿಷ್ಟ ಉದ್ದೇಶಗಳು ಮತ್ತು ಸಾಮಾನ್ಯ ಉದ್ದೇಶಗಳು ಬಳಸಿಕೊಂಡು ಮಾಡತಕ್ಕಂಥ ಒಂದು ಒಂದು ಪ್ರಶ್ನೆ ಪತ್ರಿಕೆ ತಯಾರಿಯೇ ನೀಲಿನಕ್ಷೆ ಸರ್.
ಕ್ರಿಯಾ ಸಂಶೋಧನೆ ಅಂದ್ರೇನು?
ಸರ್ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಪುಷ್ಟೀಕರಣ ನೀಡುವಂತ ಸರ್
ಪರಿಣಾಮಕಾರಿ ಹೇಳ್ಬೇಕು ಅದನ್ನು.
ಪರಿಣಾಮ
ಹಾಂ, ಸರಿ. ಎಂಗೇಜ್ ಅಂದ್ರೇನು? ತೊಡಗಿಸ್ಕೊಳ್ಳುವಿಕೆ.
ಹ್ಞೂ ಸರ್, ತೊಡಗಿಸ್ಕೊಳ್ಳೋದು
ವಿಜಯನ ಒಂದು ಯಾವುದೋ ಒಂದು ತೊಡಗಿಸ್ಕೊಳ್ಳೋಕೆ ಒಂದು ಎಕ್ಸಾಂಪಲ್ ಹೇಳಿ.
ಸರ್. ಎಸ್ಪೆಷಲಿ ವಿಜಯನಗರ ಸಾಮ್ರಾಜ್ಯದ
ಹೇಳಿ, ಎಂಗೇಜ್ ಹೆಂಗೆ ಯಾವ ಥರ ತೊಡಗಿಸ್ಕೊಳ್ತೀವಿ? ಕ್ಲಾಸ್ ಪಾಠ ಮಾಡ್ತೀವಿ, ಎಂಗೇಜ್ ಪೀರಿಯಡು ಯಾವ ಥರ ಮಾಡ್ತದೆ? ಎಂಗೇಜ್ ಅಂದ್ರೆ ಏನು ಹೇಳಿ? ಒಪ್ಪಂದ, ತೊಡಗಿಸಿಕೊಳ್ತಕ್ಕಂಥದ್ದು, ಮದುವೆ ಮಾಡ್ಕೊಂಡಕ್ಕಂಥದ್ದು. ಎಂಗೇಜ್ಮೆಂಟ್ ಅಂದರೆ ಮದುವೆ ಮಾಡ್ಕ ನೀನು. ಎಂಗೇಜ್ ಅಂತಂದರೆ ಇಲ್ಲಿ ವಿದ್ಯಾರ್ಥಿಗೂ ಶಿಕ್ಷಕರಿಗೂ ಮಕ್ಕಳಿಗೆ ಏನು ಮಾಡಬೇಕು? ತೊಡಗಿಸ್ಕೊಳ್ಬೇಕು. ಮತ್ತು ತೊಡಗಿಸ್ಕೊಳ್ಬೇಕಂದ್ರೆ ಮತ್ತೆ ಏನು ಆಕ್ಷನ್ ತರ್ತಾ ಅಲ್ಲಿ?
ಸರ್. ಸರ್ ವಿಜಯನಗರ ಸಾಮ್ರಾಜ್ಯ ಬಂದ್ಬಿಟ್ಟು ಪ್ರಮುಖವಾಗಿ ಒಂದು ನದಿ ಅಂತ ಹೇಳಿದ್ರೆ ಆ ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ ಸರ್. ಮಕ್ಕಳಿಗೆಲ್ಲ ಆ ಒಂದು ಆ ಒಂದು ನದಿ ಹೆಸರು ಕೂಡ ಹೇಳ್ಬೋದು ಸರ್. ಮತ್ತೆ ಈ ವಿಜಯನಗರ ಸಾಮ್ರಾಜ್ಯದ ಹಲವಾರು ದೇವಾಲಯಗಳು ಕಂಡುಬರ್ತದೆ ಸರ್. ಆ ಒಂದು ದೇವಾಲಯ ಹೆಸರುಗಳು ಸಹ ಹೇಳ್ಬೋದು ಸರ್. ಆ ಒಂದು ದೇವಾಲಯ ಹೆಸರು ಹೇಳಿದ್ರೆ ಅವ್ರ ಮಕ್ಕಳು ಇಂಥ ಸಾಮ್ರಾಜ್ಯ ಬಾಳ್ಕೊಡೋದು ಹೇಳೇ ಹೇಳ್ತಾರೆ ಸರ್. ಮತ್ತೆ ನದಿ ತುಂಗಭದ್ರಾ ನದಿ
ಶಿಕ್ಷೆ
ಡೈರೆಕ್ಟ್ ಸುಮ್ಮನೆ ವಿಜಯನಗರ ಅಂತ ಹೇಳ್ಬಿಡ್ತೀಯ ನೀನು? ವಿಜಯನಗರ ಪಾಠ ಮಾಡ್ತೀಯ.
ವಿಜಯನಗರ ಅಂತ ಹೇಳಲ್ಲ ಸರ್, ತುಂಗ ತುಂಗಭದ್ರಾ ನದಿ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ ಸರ್ ಮಕ್ಕಳಿಗೆ, ಇಷ್ಟನ ಗೊತ್ತಾಗುತ್ತೆ. ತುಂಗಭದ್ರಾ ನದಿ ತೀರದಾಗ ಅಂದ್ರೆ ಈಗ ನದಿ ತೀರ ಸಾಮ್ರಾಜ್ಯ ಸ್ಥಾಪನೆ ಮಾಡಿರೋದು ಮೌರ್ಯ ಇದು ಇದೇ ಬರ ಸರ್, ವಿಜಯನಗರ ಸಾಮ್ರಾಜ್ಯನೇ ಬರ ಸರ್ ಆಲ್ಮೋಸ್ಟ್.
ಡಯಟ್ ಅಂದ್ರೆ ಏನಪ್ಪ?
ಆಲ್ಮೋಸ್ಟ್ ಏನು ಪರ್ಫೆಕ್ಟ್.
ಡಯಟ್ ಅಂದ್ರೇನು? ಡಯಟ್
ಡಯಟ್ ಸರ್ ಸರ್ ಎಲ್ಲ ಈ ಒಂದು ಶಾಲೆಯಲ್ಲಿ ಏನಾದ್ರು
ಡಯಟ್ ಅಂದರೆ ಬಿಡಿಸಲೇ.
That is stand for diet.
Diet ವಿಸ್ತರಿಸು.
Sir ಕೇಳಿ ಸರ್, ವಿಸಿಟ್ ಮಾಡಿದ್ದು ದುರ್ಗದಲ್ಲಿ ಸರ್.
diet ಹೆಸರು ಕೇಳಿದೆಯಾ? ಎಲ್ಲೈತದು? ವಿಸಿಟ್ ಅಲ್ಲಿ ಯಾರು ಪ್ರಿನ್ಸಿಪಲ್ ಯಾರಾಗಿದ್ರು?
ಸರ್
ಹಾಂ, ನಿಮಗೆ ಮಾರ್ಗದರ್ಶನ ಮಾಡಿದಾರೆ ಯಾರಲ್ಲಿ?
ಮಾರ್ಗದರ್ಶನ ಮಾಡಿದ್ರು ಸರ್. ಸರ್ ಡಯಟಲ್ಲಿ ಇದು ಮಾಡಲಿ ಸರ್, ಸಿ ಟಿ ಇ ಟಿ ಮಾಡಿದ್ರೆ ಮಾತ್ರ.
ಸಿ ಟಿಯಲ್ಲಿರ್ತಕ್ಕಂಥ ಮೇಡಮ್ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಮೇಡಮ್ ಯಾರು?
ಅಲ್ಲಿ ಲೀಲಾವತಿ ಸರ್, Leelavathi Leelavathi madam sir.
ಇಲ್ಲ. ಹಾಂ, ಸರಿ. B R C ಆಫೀಸಿಗೆ ವಿಸಿಟ್ ಕೊಟ್ಟಿದ್ದೆ.
ಇಲ್ಲ ಸರ್.
ಬಿ ಆರ್ ಸಿ ಅವ್ರ ಮುಖ್ಯಸ್ಥರು ಯಾರು ಅಲ್ಲಿ? ಬಿ ಆರ್ ಸಿ ಅವರು ಏನು ಹೇಳಿದ್ರು?
Rohit Kumar sir.
ಹಾಂ, ಏನು ಹೇಳಿದ್ರಿ ಏನು ಹೇಳಿದ್ರಿ ನೀವು?
Sir ಏನಿಲ್ಲ ಸರ್, ನಮ್ಮ ಶಿಕ್ಷಕರಿಗೆ ಈ ರೀತಿ ನಾವು ಸಿ ಟಿ ಇ ಟಿ ನಮ್ಗೆ ಏನು ಸಿ ಟಿ ಇ ಟಿನ diet C T E T ಮತ್ತು ಡಯಟ್ ಇಂದ ನಮ್ಗೆ ಏನು ಆದೇಶ ಬರುತ್ತೋ ನಾವು ಆದೇಶನ ಎಲ್ಲ ಟೀಚರ್ಸ್ ಮೂಲಕ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿ ಸರ್. ಪ್ರಮುಖವಾಗಿ ಬಿ ಆರ್ ಸಿಗಳಿಗೆ, ಸಿ ಆರ್ ಪಿಗಳಿಗೆ, ಒಂದು ನಾಲ್ಕು ಶಾಲೆಗೆ ಒಂದು ಸಿ ಆರ್ ಪಿ ಇರ್ತಾರೆ. ಆ ಒಂದು ಸಿ ಆರ್ ಪಿಗಳಿಗೆ ಏನಂತ ತಮ್ಮ ಆ ಒಂದು ಡಯಟ್ ಇಂದ ಏನೇನು ಆದೇಶ ಬಂದಿರ್ತೋ ಆದೇಶನ ಹೊರಡಿಸೋದು, ಮತ್ತೆ ಮುಖ್ಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಟೀಚರ್ಸ್ಗೆ ಯಾವ ರೀತಿ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು, ಒಂದು ಕಾರ್ಯಕ್ರಮವನ್ನು ಹೇಗೆ ಜಾರಿ ಮಾಡ್ಬೇಕಂತ ಟ್ರೈನಿಂಗ್ ನೀಡ್ತಾರೆ ಸರ್ ಬಿ ಆರ್ ಸಿ ಅವರು.
ಪಾಠ ಯೋಜನೆಯಲ್ಲಿ ಸಿ ಸಿ ಅಳವಡಿಸ್ಕೊಳ್ರಿ ಅಂತ ಹೇಳ್ತಾರೆ.
ಹ್ಞೂ ಸರ್.
ಏನಂದ್ರೆ ಸಿ ಸಿ ಅಂದ್ರೆ ಏನು?
ಸರ್ ಇವತ್ತು ತರಗತಿಯನ್ನು ನಿರ್ವಹಿಸುತ್ತಾರೆ
ಸಿ ಸಿ ಅಂದ್ರೇನು?
ಸಿ ಸಿ ಅಂದ್ರೆ ಕೇಳ
ಸರ್, ಪಠ್ಯೇತರ ಚಟುವಟಿಕೆ
ಸೇ ನೀನು ಹೇಳಿ.
ಪ್ರದರ್ಶನ ಕೇಳ ಪ್ರಶ್ನೆ.
ಸಿ ಸಿ ಎ ಅಂದ್ರೆ ಏನು?
C C E
C C E ಸರ್, ಕಲಿಕೋಪತ್ರ ಮತ್ತು ಪಠ್ಯೇತರ ಚಟುವಟಿಕೆಗಳು,
C C ಅಂದ್ರೆ ಏನು?
C C A sir ಕೇಳೋದು C C E C C E.
C C A C C A ಹೇಳು.
ಕೋ ಕರಿಕ್ಯುಲಮ್ ಆಕ್ಟಿವಿಟಿ,
ಹ್ಞೂ, ಕನ್ನಡದಾಗ ಏನಂತಾರೆ?
ಸಹಪಠ್ಯ ಚಟುವಟಿಕೆಗಳು ಸರ್, ಸಹಪಠ್ಯ ಚಟುವಟಿಕೆಗಳು.
ಹಾಂ ಹಾಂ.
ನೀನು ಕೇಳೋ ಪ್ರಶ್ನೆ ಅಂತ ಮಾಡಿ ಸಿ ಸಿ ಇ ಅವ್ರು ಕೇಳ್ತಾ ಇರೋದು, ನೀನು ಸಿ ಸಿ ಎ ಕೇಳ್ತಾ ಇದ್ದೀ.
ಸಿ ಸಿ ಇ ಹೆಸರು ಅಳವಡಿಸ್ಕೊಳ್ತೀವಲ್ಲ ಅದು.
ಕರ್ನಾಟಕದಲ್ಲಿ ಉನ್ನತ ಶಿಕ್ಷಣ ಸಚಿವರು ಯಾರು?
ಉನ್ನತ ಮಧು ಬಂಗಾರಪ್ಪ
ಉನ್ನತ ಶಿಕ್ಷಣ ಸಚಿವರು
ಉನ್ನತ ಶಿಕ್ಷಣ ಸಚಿವ.
Higher higher education minister.
ಉನ್ನತ ಶಿಕ್ಷಣ ಸಚಿವ
higher Education minister
ಗೊತ್ತಿಲ್ಲ
ಗೊತ್ತಿಲ್ಲ? ಹಾಂ,
ಗೊತ್ತಿಲ್ಲ
ಯುವ ಮುಖ್ಯ ಕಾರ್ಯನಿರ್ವಾಹಕರು ಯಾವ ಜವಾಬ್ದಾರಿ?
ಕೇಳಬಲ್ಲ
ಸರ್. ಇವಾಗ ಹೇಳ್ತಾರೆ ಸರ್, ಇಲ್ಲಿ ಇಂಟ್ರಡಕ್ಷನ್ ಕೊಡು, ಎಲ್ಲ ಟೀಚರ್ಸ್ ಇಂಟ್ರಡಕ್ಷನ್ ಕೊಡ ಸರ್.
ನೀವು ಕೇ ನೀವು ಕೇಳೋದು. ಹ್ಞೂ,
ತಾಲೂಕಲ್ಲಿ ಎಷ್ಟು ಸ್ಕೂಲ್ ಬರ್ತವೋ ಅಷ್ಟು ಸ್ಕೂಲ್ ಮುಖ್ಯೋಪಾಧ್ಯಾಯ ಒಂದು ಕಡೆ ಕೂಡ ಹಾಕಿ ಸಿ ಟಿ ಇಟಿಂದ ಏನು ಆದೇಶ ಬಂದಿರುತ್ತೋ ಆ ಒಂದು ಆದೇಶನ ಆದೇಶ ಪತ್ರನ ಹೊರಡಿಸೋದು ಮಕ್ಕಳಿಗೆ.
ಹೋಗೋಣ.
ಈ ರೀತಿ ನೀವು ಕಾರ್ಯಕ್ರಮ ಈ ಈ ವಾರದಲ್ಲಿ ಈ ತಿಂಗಳಲ್ಲಿ ಇಷ್ಟು ಕಾರ್ಯಕ್ರಮ ಆಗಬೇಕು ಅಂತ ಒಂದು ಆದೇಶನ ಹೊರಡಿಸೋದು ಸರ್.
ಲಘು ಯೋಜನೆಯ ಲಕ್ಷ್ಯ
ಸರ್ ಆಂಬುಲೆನ್ಸ್ಗಳು ಸರ್.
ಕ್ಯಾರೆಕ್ಟರಿಸ್ಟಿಕ್ಸ್ ಏನು?
ಸರ್ ಮಕ್ಕಳ ಆರೋಗ್ಯವನ್ನು ಕಾಪಾಡೋದು ಮತ್ತು ಗರ್ಭಿಣಿಯರ ಒಂದು ಗರ್ಭಿಣಿಯರ ಒಂದು ಸುವ ಗರ್ಭಿಣಿಯರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಕಾಪಾಡೋದು ಸರ್.
ಕ್ರಿಯೆ ಸಂಶೋಧನೆ ಅಂದ್ರೆ ಏನಪ್ಪ?
ತಲೆಗೆ ಬಾಸ್ ಅದು ಅದು ಬ್ಯಾಡ್, ಅದಲ್ಲ, ಅದು ಬ್ಯಾಡ್ ಇರ್ತಕ್ಕಂಥದ್ದು
ಕ್ರಿಯೆ ಸಂಶೋಧನೆ ಹಾಂ, what is action research?
Sir ಹಿಂದುಳಿದ ವಿದ್ಯಾರ್ಥಿಗಳಿಗೆ ಪುಷ್ಟೀಕರಣ ನೀಡಲು ಬಳಸುವಂತ ಒಂದು ಕಲಿಕೆ ಸರ್ ಸಾಧನ.
ಇಟ್ಟ.
ಸಾಧನ ಅಂತ ಕರಿತೀವ ನಾವು.
ಕಲಿಕೆ ಇಲ್ಲ ಸರ್, ಪರೀಕ್ಷೆ ಸರ್.
ಹಾಂ, ಅದರ ಹಂತಗಳೇನಪ್ಪ ಕ್ರಿಯೆ ಸಂಶೋಧನೆ ಹಂತಗಳು?
Thank you sir.